ನಾವುಗಳು ಇವತ್ತು ಸಹ ಮತ್ತೆ ಉದ್ಯೋಗಕ್ಕೆ ಅವಕಾಶ, ಉದ್ಯೋಗಕ್ಕೆ ಅರ್ಜಿ ಹಾಕೊಳ್ತಾ ಇರ್ತಕ್ಕಂಥದ್ದು ದುರ್ದೈವ. ಯಾಕಂದ್ರೆ ಇಲ್ಲಿ ಕೊರತೆ ಇರ್ತಕ್ಕಂಥದ್ದು ಶಿಕ್ಷಣ ಪಡೆದಿದ್ದೀರಿ, ಡಿಪ್ಲೊಮೊ, I T I ಅಥವಾ ಬಿ ಇ ಡಿಗ್ರಿ ಎಲ್ಲವೂ ಕೂಡ ಸರ್ಟಿಫಿಕೇಟ್ ಪಡೆದಿರ್ತೀರಿ. ಆದರೆ ಸರ್ಟಿಫಿಕೇಟ್ ಮುಖ್ಯ ಆಗೋದಿಲ್ಲ. ನಮಗೆ ಕೌಶಲ್ಯ ಆಧಾರಿತ ತರಬೇತಿ ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟ್, ನಮ್ಗೆ ಅಲ್ಲಿ ಏನು ಅವಶ್ಯಕತೆ ಇದೆ ಆ ರೀತಿಯಾದ ಒಂದು ಸ್ಕಿಲ್ಸ್ ನಮ್ಮಲ್ಲಿ ಇದ್ರೆ ಮಾತ್ರ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ನಿಷ್ಠೆ, ಪ್ರಾಮಾಣಿಕತೆ ಮತ್ತೆ ಅದಕ್ಕೆ ಒಂದು ಡೆಡಿಕೇಶನ್, ಸರ್ವಿಸ್ ಓರಿಯೆಂಟೆಡ್ ಎಂಪ್ಲಾಯೀಸ್ ಇವತ್ತು ಕೊರತೆ ಇದೆ. ಎಂಪ್ಲಾಯೀಸ್ ಕೊರತೆ ಇಲ್ಲ, ಎಂಪ್ಲಾಯೀಸ್ ಬೇಕಾದಷ್ಟು ಇದ್ದಾರೆ. ಆದರೆ honesty, sincerity, dedicated employees is the most essential for the companies, very much needed nowadays. I think you all aware about this. ಈಗ ನಿಮ್ಮನ್ನ ಸರ್ವೆ ಮಾಡೋದು, ಇಂಟರ್ವ್ಯೂ ಮಾಡ್ಬೇಕಾದ್ರೆ ಇಲ್ಲಿ ಕಂಪನೀಸ್ ಹೆಡ್ಸ್ ಏನಿದ್ದಾರೆ ಅವರು ನಿಮ್ಮನ್ನ ಸರ್ಟಿಫಿಕೇಟ್ ನೋಡ್ತಕ್ಕಂಥದ್ದು ಫಾರ್ಮಾಲಿಟೀಸ್ ಅಷ್ಟೇ. ನಿಮ್ಮ ಡೆಡಿಕೇಟೆಡ್ ಮತ್ತೆ ನಿಮ್ಮ ಒಂದು ಸ್ಕಿಲ್ಸ್ ನ ಚೆಕ್ ಮಾಡೋದೇ ಇವತ್ತಿನ ದಿವಸ ಅಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಉದ್ಯೋಗ ಜೊತೆಗೆ ನಿಮ್ಮ ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ಬೆಳೆಸ್ಕೊಂಡಾಗ ಅತ್ಯುತ್ತಮವಾದ ಒಂದು ಜಾಬ್ ಸಿಗ್ತದೆ. ಈಗ ಎಂಟ್ರಿ ಲೆವೆಲ್ ಅಲ್ಲಿ ಹೋದಾಗ ನಿಮಗೆ ಚಿಕ್ಕ ಜಾಬ್ ಸಿಗ್ಬೋದು ಅಥವಾ ಕಡಿಮೆ ಸಂಬಳ ಸಿಗ್ಬೋದು, ಅಲ್ಲೇ ನಿಮಗೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಅದ್ರ ಮೇಲೆ ನೀವು ದೊಡ್ಡ ಕಂಪನಿಗಳಿಗೆ ಮತ್ತು ದೊಡ್ಡ ಪೋಸ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ನೀವು ಪ್ರಯತ್ನ ಪಡಿ, ಎಲ್ರಿಗೂ ಉದ್ಯೋಗ ಸಿಗುತ್ತೆ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಸಿಗಬಹುದು, ಸಿಗದೆ ಇರ್ಬೋದು. ಸಿಗದೇ ಇದ್ರೂ ಕೂಡ ನಿರಾಶ್ರಿತರಾಗಬೇಡಿ. ಸ್ವಯಂ ಉದ್ಯೋಗ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಕಟ್ಕೊಳ್ಳೋದಕ್ಕೆ ಹತ್ತು ಅವಕಾಶಗಳಿದಾವೆ ನಿಮಗೆಲ್ಲ ಕೂಡ. ಅಂದ್ರೆ ಸರ್ಕಾರದ ಸಂಸ್ಥೆಗಳು, ಸರ್ಕಾರ ಸಂಸ್ಥೆಗಳು, ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇದಾವೆ, ಅಲ್ಲಿ ಕೂಡ ನೀವು ಅಪ್ಲೈ ಮಾಡ್ಕೊಂಡು ತಗೋಬಹುದು. ಅದು ಯಾವ್ದಿದ್ರೆ ನೀವು ಸ್ವಂತ ಉದ್ಯೋಗ ಕಲ್ಸ್ಕೊಳ್ಳಿಕ್ಕೆ ಎಂ ಎಸ್ ಎಂ ಇ ಅಂತಕ್ಕಂಥ ಇದಾವೆ. ಅಂದ್ರೆ Ministry of Small Medium and Micro Organisation Enterprises ಒಂದು ಸಂಸ್ಥೆ ಇದೆ. ಅದರಲ್ಲಿ ಸುಮಾರು ಒಂದು ಎಲ್ಲ ರಾಷ್ಟ್ರೀಯ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ಕೂಡ ಅದು ಅಂಗಸಂಸ್ಥೆಗಳ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಇಲ್ಲಿ ಉದ್ಯೋಗ ಸಿಗದೇ ಇದ್ರು ಕೂಡ ನೀವು ಸ್ವಂತ ಉದ್ಯೋಗ ಕಲ್ಸ್ಕೊಳ್ಳಿಕ್ಕೆ ಬ್ಯಾಂಕು, ಆಮೇಲೆ ಎಂ ಎಸ್ ಎಂ ಇ ಅಂತಕ್ಕಂಥ ಸಂಸ್ಥೆ, ಜೊತೆಗೆ ಮೈನಾರಿಟಿ ಕಾರ್ಪೊರೇಷನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಅನೇಕ ಸಂಸ್ಥೆಗಳಿಂದ ಅಲ್ಲಿಂದ ಸಾಲ ಪಡೆದು, ಅಲ್ಲಿಂದ ಒಂದು ಸಹಾಯ, ಆರ್ಥಿಕ ಸಹಾಯ ಪಡೆದು ನೀವು ಉದ್ಯೋಗ ಮತ್ತೆ ಉದ್ಯಮಿಗಳಾಗಲಿಕ್ಕೆ ಬಹಳ ಅವಕಾಶ ಇದೆ. ಉದ್ಯೋಗಗಳಿದ್ದನು ಉದ್ಯಮಿಗಳಾಗಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾನೊಬ್ಬ ಉದ್ಯಮಿ ಆಗಿರೋದ್ರಿಂದ ನಾನು ಹಾಗೆ ಹೇಳ್ತೇನೆ. ಯಾಕಂದ್ರೆ ಇದು ನಿಮ್ಮ ಒಂದು ಸಮಾಜದಲ್ಲಿ ತೋರಿಸ್ಕೊಳ್ಳಿಕ್ಕೆ, ಸಮಾಜದ ಕಷ್ಟ ಸುಖಗಳನ್ನು ಅರ್ಥಕೊಳ್ಳಿಕ್ಕೆ, ಇನ್ನಷ್ಟು ಸಮಾಜ ಸೇವೆ ಮಾಡಲಿಕ್ಕೆ ನಾವುಗಳು ಮತ್ತೆ ನಮ್ಮವರು ಬೆಳಿಬೇಕು ಅನ್ನೋ ಒಂದು ದೂರದೃಷ್ಟಿ ಇರ್ಬೇಕಂದ್ರೆ ನೀವು ಉದ್ಯೋಗಕ್ಕಿಂತ ಉದ್ಯಮಿಗಳಾಗಿ ಅಂತ ನಾನು ಇಷ್ಟಪಡ್ತೀನಿ. ಆದ್ರೂ ಕೂಡ ಆರ್ಥಿಕ ಸಮಸ್ಯೆಗಳಿರ್ಬೋದು, ಅದರಿಂದ ತಾವು ಉದ್ಯೋಗಗಳಿಗೆ ಅರ- ಒಂದು ಅರ್ಜಿ ಹಾಕೊಂಡಿರ್ತೀರಿ. ಸಂತೋಷ, ನಿಮಗೆ ಒಳ್ಳೆಯ ಉದ್ಯೋಗಗಳು ಸಿಗಲಿ. ದೊಡ್ಡ ದೊಡ್ಡ ಕಂಪನಿಗಳು ಬಂದಿದ್ದಾರೆ, ಅವರು ಕೂಡ ಆಶಿಸ್ತೀನಿ. ಇಲ್ಲಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆ ಬಡ ಜಿಲ್ಲೆ, ಯಾಕಂದ್ರೆ ಇಲ್ಲಿ ಹೆಚ್ಚಾಗಿ ರೈತ ಕುಟುಂಬಗಳು, ಕೂಲಿ ಕಾರ್ಮಿಕರು, ಸಣ್ಣ ಸಣ್ಣ ವ್ಯಾಪಾರಸ್ಥರಿರ್ತಕ್ಕಂಥ ಒಂದು ಜಿಲ್ಲೆ, ನಗರ. ಹಾಗಾಗಿ ಅವ್ರಿಗೆ ಅತ್ಯುತ್ತಮ ಅಂತ ಅವ್ರಿಗೆ ಸೂಕ್ತವಾದಂಥ ಒಂದು ವಿದ್ಯಾರ್ಹತೆ ಇರ್ತಕ್ಕಂಥ ಒಂದು ಜ- ಕೆಲಸಗಳನ್ನು ತಾವು ಕೊಡಿಸ್ಕೊಟ್ರೆ ಅವರು ಬಲು ಬದುಕು ಕಟ್ಟಿಸ್ಕೊಳ್ತಾರೆ. ಬದು ಅವರೊಬ್ಬರೇ ಅಲ್ಲ, ಇಡೀ ಕುಟುಂಬ ಅವರಿಗೆ ಅವರ ಅವಲಂಬಿತ ಆಗ್ತದೆ. ಹಾಗಾಗಿ ನಿಮ್ಮಗಳು ಕೂಡ ಜವಾಬ್ದಾರಿ ಜಾಸ್ತಿ ಇದೆ. ತಾವು ಕೂಡ ಹೆಚ್ಚಿನ ಉದ್ಯೋಗ ಕಲಿಸ್ಕೊಡ್ಬೇಕಂತ ಸಂದರ್ಭದಲ್ಲಿ ಕೋರ್ತಾ, ಏನು ಈ ಸಮಯದಲ್ಲಿ ಈ ಒಂದು ಸಹಾರಾ ಚಾರಿಟಬಲ್ ಟ್ರಸ್ಟ್ ಇದೆ, ಅದರಲ್ಲಿ ಮೆನನ್ ಮೇಡಮ್ ಇದ್ದಾರೆ, ಮತ್ತೆ ದೊಡ್ಡ ಒಂದು ಎಲ್ಲ ಅವ್ರ ಹೆಸರು ನನಗೆ ಅಷ್ಟೊಂದು ಪರಿಚಯ ಇಲ್ಲ. ಅದು ಕೂಡ ಅವ್ರಿಗೆಲ್ಲ ಕೂಡ ಮತ್ತೆ ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ನೆರೆದಿದ್ದ ಕೂಡ ಒಳ್ಳೆಯ ಭವಿಷ್ಯ ಸಿಗಲಿ, ಮುಂದೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿ, ಅತ್ಯುತ್ತಮ ಒಂದು ಗೌರವಾನ್ವಿತ ಭಾರತೀಯ ಪ್ರಜೆಗಳಾಗಿ, ಹೆಮ್ಮೆಯ ಭಾರತೀಯರಾಗಿ, ನನ್ನ ದೇಶ ನನ್ನ ಜನ ಅಂತಕ್ಕಂಥ ಒಂದು ಭಾವನೆಯಿಂದ ಬೆಳೆಯೋದಕ್ಕಾಗಲಿ ಅಂತ ಸಂದರ್ಭ ಕೊಡ್ತಾ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ ಮಾತೆ. ನಮಸ್ಕಾರ.